ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕೊಪ್ಪಳ ಜಿಲ್ಲಾ, ಬೇತಲ್ ಕ್ರಿಶ್ಚಿಯನ್ ಫಿಲಾಸಫಿ ಅಸೋಸಿಯೇಷನ್ ಗಂಗಾವತಿ, ಬೇತಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಗಂಗಾವತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ದಿನಾಂಕ 14 ಮತ್ತು 15ರಂದು ರಾಜ್ಯ ಮಟ್ಟದ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಟೆನ್ನಿಸ್ ವಾಲಿಬಾಲ್ ಕ್ರೀಡಾಕೂಟಗಳನ್ನು ಗಂಗಾವತಿ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಬೇತಲ್ ಪದವಿ ಪೂರ್ವ ಕಾಲೇಜ್ ಆವರಣದಲ್ಲಿ ರಾಜ್ಯ ಮಟ್ಟದ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಟೆನ್ನಿಸ್ ವಾಲಿಬಾಲ್ ಕ್ರೀಡಾಕೂಟಗಳ ಜರುಗಲಿವೆ ಎಂದು ಆಡಳಿತ ಸಂಸ್ಥೆಯ ಮಂಡಳಿಯ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಉಪನ್ಯಾಸಕ ವೃಂದಗಳು ನಮ್ಮ ಎಟಿವಿಯೊಂದಿಗೆ ತಿಳಿಸಿದ್ದಾರೆ. ಒಂದು ಸೆಕೆಂಡ್ ಮೇಡಮ್, ಒಂದು ಸೆಕೆಂಡ್.
ಇಲ್ಲಿ ನೋಡ್ತಕ್ಕಂಥ ಮಕ್ಕಳು ಬರ್ತಕ್ಕಂಥ ಇಂತಿಂಥ ಸ್ಥಳಗಳು ಸುತ್ತಮುತ್ತ ಇದ್ದಾವೆ ಅಂತಕ್ಕಂಥ ಮಾಹಿತಿಯನ್ನು ಅಟ್ಲೀಸ್ಟ್ ಅಂತಂದ್ರೆ ನೀವು ಪ್ರಿಂಟ್ ಮಾಡಿದ್ರೆ ಅಂತೂ ಒಳ್ಳೇದಾಗ್ತಾ ಇದೆ. ಅವತ್ತು ಬಂದು ನೋಡಿದ್ರು ಅಂತಂದ್ರೆ.
15 ಸಮಾರೋಪ ಸಮಾರಂಭ. 13ನೇ ತಾರೀಕು ಮಕ್ಕಳೆಲ್ಲ ಬರ್ತಾರೆ, ನೈಟ್ ಮಕ್ಕಳೆಲ್ಲ ಇರ್ತಾರೆ, ಅವರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಸೊ 14, 15 2 ದಿನದ ಸ್ಪೋರ್ಟ್ಸ್ ಇರುತ್ತೆ.
ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳಿಗೆ, ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಬಹಳ ಸಂತೋಷ ಅನಿಸ್ತದೆ. ಕಾರಣ ಒಂದೇ, ನಮ್ಮ ಕೊಪ್ಪಳ ಜಿಲ್ಲೆ ಆಗಿ ಸುಮಾರು 25, 28 ವರ್ಷಗಳಿಂದಲೂ ನಾವು ರಾಜ್ಯ ಮಟ್ಟದ ಕ್ರೀಡಾಕೂಟಗಳನ್ನು ನಡೆಸುವಲ್ಲಿ ಯಶಸ್ಸನ್ನು ಕಂಡಿರಲಿಲ್ಲ. ಕಳೆದ ವರ್ಷದಿಂದ ಈಗ 2 ವರ್ಷಗಳಲ್ಲಿ ಇದು ಎರಡನೇ ಸಲ. ಮೊದಲನೇದನ್ನು ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಕೊಪ್ಪಳದಲ್ಲಿ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ವಿ. ಈ ಸಲ ಅದು ನಮಗೆ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟಗಳನ್ನು ನಡೆಸಲಿಕ್ಕೆ ಬಹಳ ಸಂತೋಷವಾಗಿರ್ತಕ್ಕಂಥ ವಿಷಯ, ಗಂಗಾವತಿಯ ಪ್ರತಿಷ್ಠಿತ ಸಂಸ್ಥೆಯಾಗಿರ್ತಕ್ಕಂತಹ ಬೇತಲ್ ಪದವಿ ಪೂರ್ವ ಕಾಲೇಜಿಗೆ ಸಿಕ್ಕಿರ್ತಕ್ಕಂಥದ್ದು. ಆತಿಥೇಯರಾಗಿ ಅವರು ಇಡೀ ರಾಜ್ಯದಿಂದ ಬರ್ತಕ್ಕಂತಹ 25 ತಂಡಗಳು, ಬಾಲಕರು 25, ಬಾಲಕಿಯರು 25 ತಂಡಗಳು, ಇವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ನಮ್ಗಳಿಗೆ ನಾವು ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ, ಹೈದರಾಬಾದ್ ಕರ್ನಾಟಕದ ಜನರಿಗೆ ನಮಗೆ ಕಬಡ್ಡಿ, ಖೋಖೋ, ವಾಲಿಬಾಲ್ ಈ ರೀತಿಯಾಗಿರ್ತಕ್ಕಂಥ ಆಟಗಳಲ್ಲಿ ಆಸಕ್ತಿಯನ್ನು ವಹಿಸಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಎಲ್ಲರೂ ಅದರಲ್ಲಿ ತೊಡಗ್ತಕ್ಕಂಥದ್ದು, ಅದ್ರ ಬಗ್ಗೆ ಹೆಚ್ಚು ಉತ್ಸುಕತರಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಕ್ಕಂಥದ್ದು. ಆದರೆ ಇದು ವಿಶೇಷವಾಗಿ ನನ್ನ ಸೇರ್, ಅದರಲ್ಲಿ ನನ್ನ ಸೇರ್ ಅನ್ನೋದಕ್ಕೇನು, ನನಗಂತೂ ವಿಶೇಷವಾಗಿ ಈ ಒಂದು ಟೆನ್ನಿಸ್ ವಾಲಿಬಾಲ್ ಅಂದರೆ ಅಂತಕ್ಕಂಥದ್ದನ್ನ ಇಲ್ಲಿ ನಮಗೆ ಕೊಟ್ಟ ಮೇಲೇ ನಮ್ಮ ದೈಹಿಕ ಶಿಕ್ಷಣ ಉಪನ್ಯಾಸಕರು ತಿಳಿಸಿದ ಮೇಲೆ ಗೊತ್ತಾಗಿರ್ತಕ್ಕಂಥದ್ದು.
ಈ ಇಲಾಖೆನಲ್ಲಿನೇ 33 ವರ್ಷ ಸೇವೆ ಸಲ್ಲಿಸಿದ್ರು ಇದು ಎಂಥದ್ದು ಆಟ ಅಂತಕ್ಕಂಥದ್ದು ಗೊತ್ತಿರಲಿಲ್ಲ. ಮೊನ್ನೆ ಸಭೆ ಸೇರಿದಾಗ ಈ ರೀತಿಯಾಗಿರ್ತಕ್ಕಂಥ ಆಟ ಇದು, ಹೀಗೆ ಟೆನ್ನಿಸೇ ಎಲ್ಲ ಅದ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಇದು ಬ್ಯಾಟ್ ಇರೋದಿಲ್ಲ ಅಷ್ಟೇ ಅಂತಕ್ಕಂಥದ್ದು ಗೊತ್ತಾಗಿದ್ದು. ಅಂತಹ ಒಂದು ಆಟವನ್ನು ನಮ್ಮ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದ ಜನರಿಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷದಾಯಕವಾಗಿರ್ತಕ್ಕಂಥದ್ದು, ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಏನೆಲ್ಲ ಕ್ರೀಡಾಕೂಟಗಳಲ್ಲಿ ಆಟೋಟಗಳು ಹೊಸದಾಗಿರ್ತಕ್ಕಂಥ ವಿಧವೇ ಅಂತಕ್ಕಂಥದ್ದುಗಳ ಮಾಹಿತಿಯನ್ನ ನಾವುಗಳೇ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದಿದ್ದಾಗ ನಮ್ಮ ಈ ಅದರಲ್ಲೂ ಹೈದರಾಬಾದ್ ಕರ್ನಾಟಕ ಈ 7 ಜಿಲ್ಲೆಗಳಲ್ಲಿ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಈ ಆಟವನ್ನು ಪರಿಚಯಿಸ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕ್ರೀಡಾಕೂಟದಲ್ಲಿ ಈ ಕ್ರೀಡಾಕೂಟಗಳು ದಿನಾಂಕ 14/12 ಹಾಗೂ 15/12 ಶನಿವಾರ ಹಾಗೂ ಭಾನುವಾರ 2 ದಿನಗಳಂದು ನಡೀತಕ್ಕಂಥದ್ದು. ಸುಮಾರು 500 ಕ್ರೀಡಾಪಟುಗಳು ಭಾಗವಹಿಸ್ತಕ್ಕಂಥ ನಿರೀಕ್ಷೆಯಲ್ಲಿ ನಾವಿದ್ದೀವಿ. 25 25 ತಂಡಗಳೇನು ಬರ್ತಾ ಇದೆ, ಆ ತಂಡಗಳನ್ನು ನಾವೆಲ್ಲರೂ ಎಲ್ಲ ರೀತಿಯಿಂದ ಅವರುಗಳಿಗೆ ಯಾವುದೇ ತೊಂದರೆಯಾಗದಂತೆ ಪ್ರಾಂಶುಪಾಲರ ಸಂಘ ಹಾಗೂ ಉಪನ್ಯಾಸಕರ ಸಂಘ, ಜಿಲ್ಲಾ ಸಂಘಗಳೆರಡು ಕೂಡ ಸನ್ಮಾನ್ಯ ಬೇತಲ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷಣೀಯರು ಹಾಗೂ ಸಂಸ್ಥಾಪಕರು ಆಗಿರ್ತಕ್ಕಂತಹ ಏನು ಹೇಳ್ಬೇಕು, ತಾಯಿ ಮತ್ತು ಮಗ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಆಗಿರೋದ್ರಿಂದ ಐಗೋಳ್ ಅವರು ಸಾಕಷ್ಟು ಅನುಭವಸ್ಥರು. ಈ ಶಿಕ್ಷಣ ಇಲಾಖೆಯಲ್ಲಿ ತಂದೆಯಾಗಿರ್ತಕ್ಕಂಥ ಛಾಪನ್ನು ಮೂಡಿಸಿ ನಮ್ಮ ಗಂಗಾವತಿ ತಾಲೂಕದ ಕೊಪ್ಪಳ ಜಿಲ್ಲೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವರ್ಚಸ್ಸನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ಕೂಡ ಇದು ಈ ಕ್ರೀಡಾಕೂಟದ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಒಂದು ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಅವರ ಅನುಭವವನ್ನು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಕ್ರೀಡಾಕೂಟದ ಕ್ರೀಡಾ ಉಪನ್ಯಾಸಕರುಗಳನ್ನು ನಮ್ಮ ಉಪನ್ಯಾಸಕರ ಸಂಘದ ಅಧ್ಯಕ್ಷರು, ಹಿರಿಯ ಪ್ರಾಂಶುಪಾಲರಾಗಿರ್ತಕ್ಕಂತಹ ಶಾಂತಪ್ಪ ನಾಗೋಲಿ ಅವರು, ಶಾಂತಪ್ಪ TC ಅವರು ಮತ್ತು ಬಸಪ್ಪ ನಾಗೋಲಿ ಅವರು, ಚವ್ಹಾಣ್ ಅವರು, ನಮ್ಮ ದೈಹಿಕ ಸಂಘದ ಶಿಕ್ಷಣ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ತಿರುಪತಿ ನಾಯ್ಕ ಅವರು, ಇವರೆಲ್ಲರ ಒಂದು ನೇತೃತ್ವದಲ್ಲಿ ಒಟ್ಟಾರೆ ಬೇತಲ್ ಸಂಸ್ಥೆ ನಿಮಗೆ ಗೊತ್ತಿರ್ತಕ್ಕಂಥದ್ದು. ಈ ಹಿಂದೆ ನಡೆದಂತಹ ಯಾವುದೇ ಕಾರ್ಯಚಟುವಟಿಕೆಗಳನ್ನು, ಅದು ಕ್ರೀಡಾಕೂಟಗಳಾಗಿರ್ಬೋದು, ಸಾಂಸ್ಕೃತಿಕ ಸ್ಪರ್ಧೆಗಳಾಗಿರ್ಬೋದು ಅಥವಾ ವಿಜ್ಞಾನ ಉತ್ಸವಗಳಾಗಿರ್ಬೋದು, ಇವುಗಳನ್ನು ಆಚರಣೆ ಮಾಡ್ತಕ್ಕಂಥದ್ದು ರಾಜ್ಯ ಮಟ್ಟದಲ್ಲಿ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ಈ ಬೇತಲ್ ಸಂಸ್ಥೆಗೆ. ಸುಮಾರು 50 ವರ್ಷಗಳಿಂದ ನಮ್ಮ ಭಾಗದಲ್ಲಿ ಸಹಜವಾಗಿ ಉತ್ತಮವಾಗಿರ್ತಕ್ಕಂತಹ ಜ್ಞಾನಾರ್ಜನೆಯೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಅಷ್ಟೇ ಒಂದು ತನ್ನದೇ ಆಗಿರ್ತಕ್ಕಂತಹ ಛಾಪನ್ನು ಮೂಡಿಸಿರ್ತಕ್ಕಂಥ ಸಂಸ್ಥೆ ಈ ಒಂದು ಆತಿಥೇಯವನ್ನು ವಹಿಸಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ.
10 ನಿಮಿಷ ಭಾಳ ಟೆನ್ಷನ್ ಆಗಿದೆ ಅಂತ.
ಹೀಗಾಗಿ ಈ ಬೇತಲ್ ಸಂಸ್ಥೆಯ ಎಲ್ಲ ಸಂಸ್ಥಾಪಕರಿಗೆ, ಆಡಳಿತ ಮಂಡಳಿಯವರಿಗೆ.
ಶಿಕ್ಷಣ ಇಲಾಖೆ ಒಂದೊಂದು ಜಿಲ್ಲೆಗೆ ಒಂದೊಂದು ಗೇಮ್ ಆಟವನ್ನು ಕೊಡ್ತಾ ಬರುತ್ತೆ, ಗೇಮ್ಗಳನ್ನು. ಅದೇ ರೀತಿಯಾಗಿ ಹೋದ ವರ್ಷ ನಮಗೆ 2023-24ನೇ ಸಾಲಿನಲ್ಲಿ ಹೆಗ್ಬಾಲ್ ಕ್ರೀಡಾಕೂಟ ಕೊಟ್ಟಿದ್ದರು. ಈ ವರ್ಷ ಟೆನ್ನಿಸ್ ವಾಲಿಬಾಲ್ ಕ್ರೀಡಾಕೂಟ ಇದು ನಮಗೆ ಹೊಸದಾಗಿರೋದು. ಸುಮಾರು ನಮ್ಮ ಕೊಪ್ಪಳ ಜಿಲ್ಲೆ 26-27 ವರ್ಷ ಆಯಿತು ವಿಭಜನೆ ಆಗಿ ರಾಯಚೂರಿನಿಂದ. ಬಟ್ ಟೆನ್ನಿಸ್ ವಾಲಿಬಾಲ್ ಕ್ರೀಡಾಕೂಟ ಇನ್ನೂವರೆಗೂ ತಗೊಂಡಿದ್ದಿಲ್ಲ. ಈ ವರ್ಷ ತಗೊಂಡಿದ್ದಾರೆ. ಅದನ್ನು ನಮ್ಮ ಬೇತಲ್ ಕಾಲೇಜು ಪಾಪ ಸರ್ ಮಣಿಕಂಠ್ ಸರ್ ಅವರೆಲ್ಲ ಮತ್ತು ಕಾಲೇಜಿನ ಪ್ರಾಚಾರ್ಯ ಸಂಘ, ಉಪನ್ಯಾಸಕರು, ಅಧ್ಯಕ್ಷರು, ಈ ಕೊಪ್ಪಳ ಜಿಲ್ಲೆಯ ಪ್ರಾಂಶುಪಾಲರ ಸಂಘ ಮತ್ತು ಉಪನ್ಯಾಸಕರ ಸಂಘ ಭಾಳ ಬಲಿಷ್ಠವಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ಪ್ರತಿಯೊಂದು ಯಾವುದೇ ಒಂದು ಕಾರ್ಯಕ್ರಮ ಆದರೆ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಸರ್. ಹಾಗಾಗಿ ಈ ಒಂದು ಗೇಮು ಈ ಒಂದು ಗಂಗಾವತಿ ತಾಲೂಕಿನ ಬೇತಲ್ ಪದವಿ ಪೂರ್ವ ಕಾಲೇಜಿಗೆ ಕೊಟ್ಟಿದ್ದು ಬಹಳ ಸಂತೋಷದ ವಿಷಯ. ಹಾಗೆ ಅವರು ಸಹ ಎಲ್ಲ ಒಂದು ವಿಜ್ಞಾನ ಏನೋ ಸರ್ ಹೇಳಿದ ರಸಪ್ರಶ್ನೆ ಇರ್ಬೋದು, ಪ್ರತಿಭಾ ಕಾರಂಜಿ ಇರ್ಬೋದು, ಅವೆಲ್ಲ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಟೆನ್ನಿಸ್ ವಾಲಿಬಾಲ್ ಕ್ರೀಡಾಕೂಟ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರಂತ ನಾನು ಅಂದ್ಕೊಂಡಿದ್ದೀನಿ. ಅದೊಂದೇ ಅಲ್ಲದೆ ಅವರು ಕಾಲೇಜಿನಿಂದ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆ ರಾಜ್ಯದಲ್ಲಿ ಹೆಸರು ಬರಬೇಕಾದ್ರೆ ಈ ಬೇತಲ್ ಕಾಲೇಜಿನ ಕ್ರೀಡಾಪಟುಗಳಿಂದ ಇವತ್ತು ನಮ್ಮದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಯಾಕಂದರೆ ಜುಡೋದಲ್ಲಿ, ಕರಾಟೆನಲ್ಲಿ, ಟೆಕ್ವಾಂಡೋನಲ್ಲಿ ಎಲ್ಲ ಈ ಒಂದು ವಿಭಾಗದಲ್ಲಿ ಸುಮಾರು ಒಂದು 6-7 ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕೊಪ್ಪಳ ಜಿಲ್ಲೆಯಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವತ್ತು ಏನೋ ಹೆಸರು ಬರ್ತಾ ಇದೆ ಅಂದರೆ ನಮ್ಮ ಜಿಲ್ಲೆಯದು ಬೇತಲ್ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಪಟುಗಳಿಂದ. ಅಲ್ಲಿರುವಂಥ ಮತ್ತು ಪ್ರಾಂಶುಪಾಲರು ಮತ್ತು ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ಎಲ್ಲ ಅವರಿಗೆ ನಾನು ಈ ಒಂದು ವೇದಿಕೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪ್ರೊಫೆಸರ್ ಐಗೋಳ್ ಸರ್ ಅವರೇ, ಮಣಿಕಂಠ ಸರ್ ಅವರೇ, ಪ್ರಾಚಾರ್ಯ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಸರ್ ಅವರೇ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಆಗಿರ್ತಕ್ಕಂಥ ಬಸಪ್ಪ ನಾಗಲ್ ಸರ್ ಅವರೇ, HR Sarojamma ಕಾಲೇಜಿನ ಪ್ರಾಚಾರ್ಯ ಆಗಿರ್ತಕ್ಕಂಥ ಶ್ರೀಯುತ ರವಿ ಚವ್ಹಾಣ್ ಅವರೇ, ಈ ಒಂದು ಕ್ರೀಡಾಕೂಟದ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ತಿರುಪತಿ ನಾಯಕ್ ಅವರೇ, ಹಾಗೂ ಎಲ್ಲ ನನ್ನ ಆತ್ಮೀಯ ಗಂಗಾವತಿಯ ಮಾಧ್ಯಮದ ಸ್ನೇಹಿತನು. ಸೊ ಈಗಾಗಲೇ ತಮಗೆ ವಿಷಯ ಗೊತ್ತಾಗಿದೆ, ಟೆನ್ನಿಸ್ ವಾಲಿಬಾಲ್ ಅನ್ನೋದು ನಮಗೆ ವಿಶೇಷ ಅನ್ನಿಸ್ತದೆ. ಯಾಕಂದರೆ ಇದು 1995ರಲ್ಲಿ ನಮ್ಮ ದೇಶದಲ್ಲಿ ಇಂಟ್ರೊಡ್ಯೂಸ್ ಆಗಿದೆ. ಪುಣೆಯಲ್ಲಿ ವೆಂಕಟೇಶ್ ಅನ್ನುವಂಥ ಒಬ್ಬ ವ್ಯಕ್ತಿ ವಿಶ್ವವಿದ್ಯಾಲಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕ್ರೀಡೆಯನ್ನು ನಮ್ಮ ದೇಶಕ್ಕೆ ಪರಿಚಯ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ವ್ಯಕ್ತಿ ಆಗಿದ್ದಾನೆ. ಸೊ ಅಲ್ಲಿಂದ ಇಲ್ಲಿವರೆಗೆ ಕೂಡ ಸಾಕಷ್ಟು ಈ ಒಂದು ಕ್ರೀಡೆಯನ್ನು ನಮ್ಮ ದೇಶದಲ್ಲಿ ಪ್ರಚಾರ ಮಾಡೋದಕ್ಕೆ ಮತ್ತು ಜೊತೆಗೆ ಸುಮಾರು 23 ರಾಜ್ಯಗಳಲ್ಲಿ ಈ ಒಂದು ಕ್ರೀಡೆಯನ್ನು ಆಡಲಾಗ್ತದೆ. ಸೊ ನಮ್ಮ PU ಇಲಾಖೆಗೆ 2014-15ರಲ್ಲಿ ಇದು ಒಂದು ಇಂಟ್ರೊಡ್ಯೂಸ್ ಮಾಡಿದ್ರು, ಪರಿಚಯ ಮಾಡಿದ್ರು. ಈ ಒಂದು ಕ್ರೀಡೆಯಲ್ಲಿ ಬಹುತೇಕ ನಮ್ಮ 14ರಿಂದ 17 ವಯಸ್ಸಿನ ಯುವಕರು ಸುಮಾರು 4-5 ಸಾರಿ ಈ ಒಂದು ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ನಮ್ಮ ರಾಜ್ಯದಲ್ಲಿ ತುಂಬ ಚೆನ್ನಾಗಿ ಪ್ರಚಾರ ಮಾಡಿದ್ದಾರೆ. ಈ ಒಂದು ಕ್ರೀಡೆಯಲ್ಲಿ ಬಹುತೇಕ ದಕ್ಷಿಣ ಕನ್ನಡದ ಜಿಲ್ಲೆಯ ವಿದ್ಯಾರ್ಥಿಗಳು ಮತ್ತು ಹಾವೇರಿ ಜಿಲ್ಲೆಯ ವಿದ್ಯಾರ್ಥಿಗಳು ಈ ಪ್ರಶಸ್ತಿ ಗೆದ್ದಿದ್ದಾರೆ. ಆದರೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಒಂದು ಜಿಲ್ಲೆಯಲ್ಲಿ ಈ ಒಂದು ತಂಡ ಪ್ರತಿನಿಧಿ ಆಗ್ತಾ ಇದೆ ನಮ್ಮ ಬೆತ್ತಲ್ ಸ್ಕೂಲಿಂದ. ಆ ಕಾರಣಕ್ಕಾಗಿ ಮೊದಲಿಗೆ ನಮ್ಮ ಗಂಗಾವತಿಯ ಬೆತ್ತಲ್ನ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಿಗೆ ಮತ್ತು ಸಿಬ್ಬಂದಿ ವರ್ಗಕ್ಕೆ ಮತ್ತು ಮಕ್ಕಳಿಗೆ ಶುಭಾಶಯ ಕೋರ್ತೇನೆ ಮತ್ತು ಈ ಒಂದು ಕ್ರೀಡೆಯನ್ನು ಗೆದ್ದು ಬರಲಿ ಅಂತ ಹೇಳಿ ನಾವು ಹಾರೈಸೋಣ. ಜೊತೆಗೆ ಈ ಒಂದು ಕ್ರೀಡಾಕೂಟವನ್ನು ಜನರಿಗೆ ಪರಿಚಯ ಆಗಬೇಕು. ಜೊತೆಗೆ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಒಂದು ಕ್ರೀಡೆಯನ್ನು ಪ್ರಚಾರ ಮಾಡೋದಕ್ಕೆ ಈಗಾಗಲೇ ಮನವಿ ನಡೆದಿದೆ. ಕಾಮನ್ವೆಲ್ತ್ ಕೂಡ ಕ್ರೀಡಾಕೂಟದಲ್ಲಿ ಈ ಒಂದು ಕ್ರೀಡೆಯನ್ನು ಸೇರಿಸೋದಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ. ಬಹುತೇಕ ನಮ್ಮ ಗಂಗಾವತಿ ಭತ್ತದ ನಾಡು ಅಂತೇಳಿ ಪ್ರಸಿದ್ಧ ಆಗಿದೆ. ಆದರೆ ಈ ಒಂದು ರಾಜ್ಯ ಮಟ್ಟದ ಕ್ರೀಡೆಯನ್ನು ಆಯೋಜನೆ ಮಾಡೋ ಮೂಲಕವಾಗಿ ಬೆತ್ತಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ನಮ್ಮ ಪದವಿ ಪೂರ್ವ ಶಿಕ್ಷಣ ಜೊತೆಗೂಡಿ ನಮ್ಮ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಕ್ರೀಡೆಯನ್ನು ಸಂಘಟನೆ ಮಾಡುವ ಮೂಲಕವಾಗಿ ಈ ಭಾಗದಲ್ಲಿ ನಮ್ಮ ಯುವಕರಿಗೆ ಕ್ರೀಡೆ ಬಗ್ಗೆ ಒಂದಿಷ್ಟು ಪ್ರೀತಿ ಬರೋದಕ್ಕೆ ಕಾರಣ ಆಗ್ತದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಇತ್ತೀಚಿನ ನಮ್ಮ ಯುವಕರು ಬರೀ ಶಿಕ್ಷಣಕ್ಕೆ ಮಹತ್ವ ಕೊಡ್ತಾ ಇದ್ದಾರೆ, ಕ್ರೀಡೆಗೆ ಅಷ್ಟೊಂದು ಮಹತ್ವ ಸಿಗ್ತಾ ಇಲ್ಲ. ಇವ ನಮ್ಮ ಸಮಾಜದಲ್ಲಿ ಕೂಡ ನಮ್ಮ ಪೋಷಕರು ಮತ್ತು ಪಾಲಕರು ಬರೀ ಶಿಕ್ಷಣದ ಬಗ್ಗೆ ಒಲವು ತೋರಿಸ್ತಾರೆ ಹೊರತಾಗಿ ಕ್ರೀಡೆಯ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ. ಕ್ರೀಡೆ ಆಗ್ತಾ ಇಲ್ಲ, ಪಾಠ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಹೊರತಾಗಿ ಕ್ರೀಡೆಗಳ ಬಗ್ಗೆ, ಕ್ರೀಡೆ ನಡೀತಾ ಇಲ್ಲ, ಕ್ರೀಡಾ ಶಿಕ್ಷಕರಿಲ್ಲ ಅನ್ನುವಂಥದ್ದು ಯಾರಲ್ಲಿ ಕೂಡ ದೂರಿಲ್ಲ. ಸೊ ಆ ಕಾರಣಕ್ಕಾಗಿ ನಮ್ಮ ಕ್ರೀಡೆಯಲ್ಲಿ ತೊಡಗಿಸ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಸಾಕಷ್ಟು ಈ ಒಂದು ಕ್ರೀಡೆ ನಮ್ಮ ರಾಜ್ಯದಲ್ಲಿ ಏನು ಬೆಳವಣಿಗೆ ಆಗಬೇಕಾಯಿತು ಆಗ್ತಾ ಇಲ್ಲ. ನಮಗೆಲ್ಲ ಗೊತ್ತಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 1930ರ ದಶಕದಲ್ಲಿ ನಮ್ಮ ಧ್ಯಾನ್ ಚಂದ್ ಅವರು ಮೂರು ಸಾರಿ ಬಂಗಾರವನ್ನು ದೇಶಕ್ಕೆ ಗೆದ್ದುಕೊಡ್ತಕ್ಕಂಥ ಇತಿಹಾಸ.
ಏನಂತಂದ್ರೆ ಒಂದು ಆಡ್ಲಿಕ್ಕೆ ಏನಂತ ಪ್ರಾರಂಭಗೊಂಡಿರ್ತಕ್ಕಂಥದ್ದು. ಆಮೇಲೆ ಒಂದು ಹೆಮ್ಮೆಯ ಸಂಗತಿ ಏನಂತಂದ್ರೆ, ಕರ್ನಾಟಕದಲ್ಲಿ ಸುಮಾರು ಏನಂತಂದ್ರೆ ಈಗ 30 ತಂಡಗಳಿದ್ದಾವೆ. ಒಂದು ಹುಡುಗರದು ಮತ್ತು ಹುಡುಗಿಯರದು ಅಂತಂದ್ರೆ 30 ತಂಡಗಳು ಗಂಗಾವತಿಗೆ ಬರ್ತಾ ಇದ್ದಾವೆ ಅಂತಕ್ಕಂಥ ಮಾಹಿತಿ ನಮಗೆ ಲಭ್ಯವಾಗಿದೆ. ಇಲ್ಲಿ ಮುಖ್ಯವಾಗಿ ನಾನು ಒತ್ತಿ ಹೇಳೋದು ಏನಂತಂದ್ರೆ, ಮುಖ್ಯವಾಗಿ ಯಾವುದೇ ಒಂದು ಟೂರ್ನಾಮೆಂಟ್ ಕಂಡಕ್ಟ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಆ ಬಂದಂತ ಹೊರಗಿನಿಂದ ಬಂದಂತ ಮಕ್ಕಳಿಗೆ, ಹೊರಗಿನಿಂದ ಬಂದಂತ ಅಧಿಕಾರಿಗಳಿಗೆ ಏನಂತಂದ್ರೆ ಒಳ್ಳೆ ಒಂದು ಸೌಲಭ್ಯವನ್ನು ಕಲ್ಪಿಸ್ತಕ್ಕಂಥದ್ದು, ವಸತಿ ಸೌಲಭ್ಯ, ಊಟದ ಸೌಲಭ್ಯ, ಆಮೇಲೆ ಅದರ ಜೊತೆಗೆ ಎಲ್ಲ ಅನುಕೂಲತೆಗಳನ್ನ, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ವೈದ್ಯಕೀಯ ಒಂದು ಸೌಲಭ್ಯ ಆಗಿರ್ಬೋದು, ಇಲ್ಲೆಲ್ಲ ಏನಂತ ತಕ್ಷಣ ಏನಂತಂದ್ರೆ ಲಭ್ಯವಾಗುವಂತೆ ಮಾಡಬೇಕಾಗುತ್ತೆ. ನಾನು ಎಲ್ಲ ಪತ್ರಿಕಾ ಮಿತ್ರರಿಗೆ ಕೇಳಿಕೊಳ್ಳೋದಿಷ್ಟೇ, ಇದು ಪ್ರಥಮವಾಗಿ ನಮ್ಮ ಗಂಗಾವತಿಗೆ ಏನಂತಂದ್ರೆ ಇಂಥ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟ ಅಂತ ಲಭ್ಯವಾದದ್ದರಿಂದ ಮೊಟ್ಟ ಮೊದಲನೆಯದಾಗಿ ಇದಕ್ಕೆ ಒಪ್ಪಿಗೆ ನೀಡಿದಂತ ಅಧ್ಯಕ್ಷರನ್ನ ರಾಜು ಅವರನ್ನ ನಾನು ಏನಂತಂದ್ರೆ ಇಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಯಾಕಂದ್ರೆ ಏ ಆಗೋದಿಲ್ಲ ಬಿಡು ಅಂತೇಳಿ ಎಷ್ಟೋ ಜನ ಏನಂತಂದ್ರೆ ಹಾರಿಸಿ ಅವ್ರು ಬಹಳ ಜನ ಇರ್ತಾರೆ, ಹೌದಾ, ಎಲ್ಪ ಅದೆಲ್ಲ ಕಿರಿಕಿರಿ ತಗೊಳ್ಬೇಕು ಸರ್, ನಮ್ಗೆ ಆಗೋದಿಲ್ಲ ಬಿಡ್ರಿ ಅಂತ ಅನ್ನೋರು ಇರ್ತಾರೆ. ಆದ್ರೆ ರಾಜು ಮತ್ತು ಅವರ ಸಹೋದರರು ಇಬ್ಬರು ಸೇರಿಕೊಂಡು ಎಲ್ಲ ಅವರ ತಾಯಂದಿರ ಒಂದು ಸಹಕಾರದಿಂದ, ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ ಏನ್ ಮಾಡಿದ್ದಾರೆ ಅಂತಂದ್ರೆ ಒಪ್ಪಿಗೆ ಸೂಚಿಸಿದಾರಲ್ಲ, ಮೊಟ್ಟ ಮೊದಲನೇದಾಗಿ ನಾನು ಹಾರ್ದಿಕವಾಗಿ ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಇದನ್ನೇ ಒತ್ತಿ ಹೇಳಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಈಗ ಅಂಜನಾದ್ರಿ ಬೆಟ್ಟ, ಯಾಕಂದ್ರೆ ಬೇರೆ ಬೇರೆ ಎಲ್ಲಾ ಕಡೆ ದಕ್ಷಿಣ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ತಂಡಗಳು ಬರ್ತಾ ಇರೋದ್ರಿಂದ, ಅವ್ರ ಜೊತೆಗೆ ಅಧಿಕಾರಿಗಳು ಬರ್ತಾ ಇರೋದ್ರಿಂದ ಕೆಲವು ಜನ ಪಾಲಕರು ಬರ್ಬೋದು. ಹೀಗಾಗಿ ಇಲ್ಲಿ ಏನು ಪ್ರೇಕ್ಷಣೀಯವಾಗಿರ್ತಕ್ಕಂಥ ಸ್ಥಳಗಳು ಸುತ್ತಮುತ್ತ ಏನಿದಾವೆಲ್ಲ ನೋಡ್ಲಿಕ್ಕೆ ಸಹಜವಾಗಿ ಆಸಕ್ತರು. ನಾವು ಬೇರೆ ದೇಶದ ತುಂಬ ಎಲ್ಲ ಹೋದಾಗ ಏನಂತಾರೆ, ಅಲ್ಲಿ ಏನೇನು ಟೂರಿಸ್ಟ್ ಪ್ಲೇಸಸ್ ಅದಾವಲ್ಲ ನೋಡ್ಲಿಕ್ಕೆ ಹೋಗ್ತಿರ್ತೇವೆ. ಸೊ ಅದಕ್ಕಾಗಿ ಒಂದು ನಮ್ಮ ಕಾಲೇಜ್ ಆವರಣದಲ್ಲೇನೆ ಒಂದು ಗೈಡೆನ್ಸ್ ಬ್ಯೂರೋ ಅಂತಕ್ಕಂಥದ್ದು ಒಂದು ಏನಂತದ್ದು ಒಂದು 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 ಮಳಿಗೆಯನ್ನು ತೆಗೆದು ಏನು ಮಾಹಿತಿ ಕೊಡ್ತಕ್ಕಂಥ ಮಾಹಿತಿ ಕೇಂದ್ರ ಅಂತೇಳಿ, ಇಲ್ಲ ಅಂಜನಾದ್ರಿ ಬೆಟ್ಟ ಎಷ್ಟು ದೂರ ಆಗುತ್ತೆ ಏನು ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಅದು ಮಾಹಿತಿ ಕೊಡ್ತಕ್ಕಂಥದ್ದು ಏನಂದ್ರೆ ಒಂದು ಒಂದು ನಾವು ಏನಾದ್ರು ಒಂದು ಇದನ್ನ ತೆಗಿಬೇಕಲ್ಲ, ಒಂದು ಏನು ಒಂದು ಮಾಹಿತಿ ಕೇಂದ್ರ ತೆಗಿಬೇಕಾದ್ರೆ
Guide sir.
ಅದು ಹೇಳಿದ್ರು ಬಹಳ ಒಳ್ಳೇದು. ಎಷ್ಟಾಗುತ್ತೆ, ಏನು ಎಷ್ಟು ಕಿಲೋಮೀಟರ್ ಆಗುತ್ತೆ, ಎಷ್ಟಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅದು ಮಾಡಿದ್ರೆ ಒಳ್ಳೇದು. ಅದು ಒಂದು ಮಾಡಿದ್ರೆ ಒಳ್ಳೇದು. ವೈದ್ಯಕೀಯ ಸೌಲಭ್ಯವನ್ನು ಕಲ್ಪಿಸಬೇಕು, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕುಡಿಯುವ ನೀರಿನ ಸೌಲಭ್ಯವನ್ನು ಕಲ್ಪಿಸಬೇಕು. ಅವ್ರೇನು ರಾತ್ರಿ ಬಂದಿರ್ತಾರಲ್ಲ, ಅಲ್ಲಿ ಒಬ್ಬರು ಅಟೆಂಡೆಂಟ್ ಇರಬೇಕು. ಅವ್ರಿಗೆ ಏನಂದ್ರೆ ಯಾರೇ ಕರೆದು ಎಲ್ಲಿ ಏನು ಅಂತ ಹೇಳಿ ಒಬ್ಬರು ಅಟೆಂಡೆಂಟ್ ಏನ್ ಬೇಕು ಹೇಳ್ರಿ ಅವ್ರಿಗೆ ಏನೋ ಹೇಳಿದ್ರೆ, ಯಾಕಂದ್ರೆ ಕೌಂಟರ್ನಾಗೆಲ್ಲ ಯಾವುದೋ ಹೋಟೆಲ್ನಲ್ಲಿ ನಿಲ್ಸಿದ್ರಂತಂದ್ರೆ ಅವ್ರಿಗೆ ಅಧಿಕಾರಿಗಳಿಗೆ ಏನಂತಂದ್ರೆ ಅಟೆಂಡೆಂಟ್ ಬರೋದು ಏನಂತಾರೆ ತಡ ಆಗೋದು. ಒಬ್ಬರು ನಮ್ಮವರಲ್ಲಿ ಏನಿದ್ರು ಅಂತಂದ್ರೆ ಯಾರೋ ಒಬ್ಬರು ಸ್ಟಾಫ್ ಆಗಿರ್ಬೋದು, ಯಾರನ್ನಾರೋ ಒಬ್ಬರಲ್ಲಿ ಬಿಟ್ಟರೆ ಏನಂತಂದ್ರೆ ಒಳ್ಳೇದು. ಪತ್ರಿಕಾ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದು ಏನಂದ್ರೆ, ನೀವು ಅವತ್ತಿನ ದಿವಸ ಒಂದು ಸ್ಪೆಷಲ್ ಒಂದು ಸಣ್ಣ ಯಾವುದೋ ಒಂದು ಪುರವಣಿ ಮಾಡಿದ್ರು ಕೂಡ ಒಳ್ಳೇದು.